ಮೊದಲಿಗೆ ಸ್ವಲ್ಪ ಅಕ್ಕಿನ ಹುರ್ಕೋಬೇಕು. ಇಷ್ಟು ಹುರಿದ್ರೆ ಸಾಕು ಅಕ್ಕಿನ. ಆನಂತರ ಕಡಲೆಕಾಳು ಹುರಿಬೇಕು. ಸ ಕಡಲೆಕಾಳು ಇಷ್ಟು ಹುರಿದ್ರೆ ಸಾಕು. ಇದಾದ ನಂತರ ಒಣಮೆಣ್ಸಿನ್ಕಾಯಿ ಕೂಡ ಹುರ್ಕೋಬೇಕು. ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಗುಂಟ್ನೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕ್ತೀವಲ್ವ, ಸೊ ಖಾರ ಆಗಬಾರ್ದು ಅಂಥೇಳಿ ಒಂದೇ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರಿತೀನಿ. ಹುರಿದಿಟ್ಟಿಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಅದಕ್ಕೆ ಒಣ ಖಾರನೇ ಹಾಕಬೇಕು. ಎಸ್, ಮೂರನ್ನು ಹುರ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕಂದ್ರೆ ಇದಕ್ಕೆ ಸ್ವಲ್ಪ ಅಕ್ಕಿಗೆ ಒಂದು ಸ್ವಲ್ಪ ನೀರು ಹಾಕಿ ನೆನೆ ಹಾಕಬೇಕು. ಆನಂತರ ಕಡಲೆಕಾಳಿಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆ ಹಾಕಬೇಕು. ಇದೆಲ್ಲ ಒಂದು ಅರ್ಧ ಗಂಟೆ ನೆಂದರೆ ಸಾಕು. ಇದು ಇವೆರಡನ್ನೂ ನೆನೆಯೋದ್ರೊಳಗೆ ನಾವು ಖಾರ ರುಬ್ಬೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಜೋಡಿಸ್ಕೊಂಡು ರುಬ್ಕೊಂಬಿಟ್ರೆ ಆಗೋಗುತ್ತೆ. ನೆಕ್ಸ್ಟ್ ಒಗ್ಗರಣೆ ಹಾಕೋದು, ಖಾರ ರುಬ್ಬಿರೋದನ್ನು ಹಾಕೋದು, ಮೂಲಂಗಿ ಜಜ್ಕೊಳ್ಳೋದು, ಮಾಡ್ತಾ ಇರೋದು ಅಷ್ಟೇ. ಎಸ್, ಹುಣಸೆ ಹುಳಿ ಮಾಡೋದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು ನೋಡಿ. ಕಾಯಿ ತುರಿ ಎಷ್ಟು ಸ್ವಲ್ಪ, ಇದು ಅಕ್ಕಿ ಹುರಿದಿಟ್ಕೊಂಡಿದ್ವಲ್ವ ಅದನ್ನು ಎರಡು ಸರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಬೇಕು ರುಬ್ಬಕ್ಕೆ. ಹುಣಸೆ ಹಣ್ಣು, ಆನಂತರ ಇದು ಕೊತ್ತಂಬರಿ. ಇದೇನಪ್ಪ ಕಡ್ಡಿ ಕಡ್ಡಿ ಇಟ್ಟಿದ್ದಾಳೆ ಅಂತ ಅಂದ್ಕೋಬೇಡ್ರಿ. ಇಲ್ಲಿ ದಪ್ಪ ದಪ್ಪ ಕಡ್ಡಿದು ಕೊತ್ತಂಬರಿ ಸಿಗುತ್ತೆ ಬೆಂಗಳೂರಲ್ಲಿ. ನಮ್ಮೂರಲ್ಲೆಲ್ಲ ಈ ಥರದ್ದೆಲ್ಲ ಇಲ್ಲಪ್ಪ, ಸಣ್ಣದೇ ಸಿಗೋದು. ಈ ಕಡ್ಡಿಗಳನ್ನು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಈ ಚಟ್ನಿ ಅಥವಾ ಏನಾದರೂ ಸಾಂಬಾರು ಮಾಡುವಾಗ ಖಾರ ರುಬ್ಬಕ್ಕೆ ಅಂತೇಳಿ ನಾನು ಸಪ್ರೇಟಾಗಿ ಸೋಸಿಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ತಿರೋದು ಇವಾಗ. ಆನಂತರ ಎರಡು ನೀರುಳ್ಳಿ, ಇದರಲ್ಲಿ ಒಂದು ರುಬ್ಬಕ್ಕೆ ಹಾಕಬೇಕು, ಒಂದು ಒಗ್ಗರಣೆಗೆ ಹಾಕಬೇಕು. ಒಣ ಮೆಣಸಿನ್ಕಾಯಿ ಇದನ್ನು ರುಬ್ಬಕ್ಕೆ ಹಾಕಬೇಕು. ಒಂದು ಮೂಲಂಗಿ, ಇದು ಏನು ಮಾಡಬೇಕು ಆಮೇಲೆ ಹೇಳ್ತೀನಿ. ಈಗ ಸದ್ಯಕ್ಕೆ ರುಬ್ಬಕ್ಕೆ ಇಷ್ಟು ಹಾಕಬೇಕು. ಕಾಯಿ ತುರಿ, ಅದಕ್ಕೆ ಜೀರಿಗೆ ಒಂದು ಸ್ಪೂನು ಮತ್ತು ಬೆಲ್ಲ. ಆನಂತರ ಇದು ತೊಳೆದಿಟ್ಕೊಂಡಿದ್ವಲ್ವ ಅಕ್ಕಿ ಹುರಿದ್ಬಿಟ್ಟು ತೊಳೆದಿಟ್ಕೊಂಡಿದ್ವಿ, ನೆನೆಸಿದ್ವಿ, ಅದನ್ನು ತೊಳೆದಿದ್ದೀನಿ ಎರಡು ಸರಿ, ಅದು ಅಕ್ಕಿ. ಆನಂತರ ಹುಣಸೆಹಣ್ಣು, ನಂತರ ಬೆಳ್ಳುಳ್ಳಿ. ನೋಡಿ ಎಷ್ಟು ಒಳ್ಳೊಳ್ಳೆ ಆರೋಗ್ಯಕರವಾದಂತಹ ಸಾಮಗ್ರಿಗಳನ್ನು ಹಾಕ್ಬಿಟ್ಟು ಮಾಡುವಂಥ ಸಾಂಬಾರಿದು. ಇದು ನಮ್ಮ ಅಜ್ಜಿಯ ಸಾಂಬಾರು. ನೋಡಿ, ನಮ್ಮ ಹಳೆ ಕಾಲದವರು, ನಮ್ಮ ಪೂರ್ವಿಕರು ಅವ್ರು ಮಾಡ್ತಿದ್ದಿದ್ದ ಅಡಿಗೆನೇ ಚೆಂದ, ಎಲ್ಲದೂ ಆರೋಗ್ಯಕರವಾದಂಥ ಅಡುಗೆ. ಬೇಸಿಗೆ ಕಾಲಕ್ಕೆ ಸರಿಯಾದ ಅಡುಗೆ ನೋಡಿ ಇದು. ಹ್ಞೂ ಹುಣಸೆಹಣ್ಣು ತಂಪು, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು, ಬೆಲ್ಲ ಮತ್ತು ಜೀರಿಗೆ ನೋಡಿ ಹೊಟ್ಟೆಗೆ ಎಲ್ಲ ಎಷ್ಟು ಆರೋಗ್ಯಕರವಾದಂಥವು, ಹೊಟ್ಟೆ ಕೆಡಿಸೋದಿಲ್ಲ ಈ ಸಾಂಬಾರು, ಈ ಅಡುಗೆ. ಹ್ಞೂ ಹ್ಞೂ ಒಳ್ಳೊಳ್ಳೆ ಸಾಂಬಾರು ಮಾಡ್ತಾಯಿದ್ರು, ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡ್ತಾಯಿದ್ರು ನಮ್ಮ ಪೂರ್ವಿಕರು. ನಾವುಗಳು ಬೇಳೆ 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 ಬೇಯಿಸು, ಬೇಳೆ ಸಾರು ಮಾಡು. ಎಸ್, ಕೊತ್ತಂಬರಿ ಕೂಡ ಕಟ್ ಮಾಡಿ ಹಾಕ್ತಿದ್ದೀನಿ ಈಗ. ಹ್ಞೂ ಕೊತ್ತಂಬರಿ ಹಾಕಿ ನೀರುಳ್ಳಿ ಒಂದು ದಪ್ಪಂದ ಇಟ್ಬಿಡ್ತೀನಿ ಒಗ್ಗರಣೆಗೆ ಹಾಕೋಕ್ಕೆ. ಇದನ್ನು ರುಬ್ಬೋಕೆ ಹಾಕೋಣ ಈರುಳ್ಳಿನ. ಇವೆಲ್ಲ ಎಷ್ಟು ಒಳ್ಳೊಳ್ಳೆ ಐಟಮ್ಗಳು, ಸಾಂಬಾರು ಸೂಪರಾಗಿ ಆಗುತ್ತೆ, ಮಾಡಿ ನೋಡಿ.
ಎಸ್, ಇದನ್ನು ಹಾಕ್ಬಿಡೋದು. ಇದಕ್ಕೆ ಸ್ವಲ್ಪ ಉಪ್ಪು, ಆನಂತರ ಇದು ಬರುತ್ತೆ, ನಾವು ಹುಚ್ಚೆಳ್ಳು ಪುಡಿ ಅಥವಾ ಕುರಶಣಿ ಪುಡಿ ಅಂತ ಹೇಳ್ತೀವಿ. ಅದಕ್ಕೆ ಶೇಂಗಾ, ಕಡಲೆ ಮತ್ತು ಹುಚ್ಚೆಳ್ಳು ಮೂರನ್ನು ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ ಪಲ್ಯಕ್ಕೆ ಹಾಕೋಕ್ಕೆ. ಆ ಪೌಡ್ರನ್ನು ಇದಕ್ಕೂ ಹಾಕಬೇಕು ರುಬ್ಬೋದಕ್ಕೆ. ನೋಡಿ, ಇದೆ ಹುಚ್ಚೆಳ್ಳು ಪುಡಿ ಎರಡು ಸ್ಪೂನು. ಇದೇ ಟೇಸ್ಟ್ ಕೊಡೋದು ಈ ಸಾಂಬಾರಿಗೆ. ಮೂರು ಸ್ಪೂನ್ ಹಾಕ್ತೀನಿ. ಹಾಗೆ ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಬಿಡ್ತೀನಿ. ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡು ಬರ್ತೀನಿ. ಎಸ್, ರುಬ್ಕೊಂಡು ಬಂದಿದ್ದೀವಿ. ಹೀಗೆ ತುಂಬ ತರಿ ತರಿ ಇರಬಾರ್ದು, ತುಂಬ ನುಣ್ಣಗೂ ಇರಬಾರ್ದು, ಹೀಗೆ ಮೀಡಿಯಮಾಗಿ ರುಬ್ಕೊಂಡು ಬರಬೇಕು. ಈಗ ಒಗ್ಗರಣೆಗೆ ನೀರುಳ್ಳಿ ಕಟ್ ಮಾಡ್ಕೊಳ್ಳೋಣ. ನೀರುಳ್ಳಿ ಸ್ವಲ್ಪ ದಪ್ಪ ದಪ್ಪನೇ ಇದ್ದರೆ ಚೆನ್ನಾಗೆ ಈ ಸಾಂಬಾರಿಗೆ, ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳೋಣ. ನಂತರ ಮೂಲಂಗಿನೂ ಕಟ್ ಮಾಡ್ಕೋಬೇಕು. ಮೂಲಂಗಿ ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಜಜ್ಕೋಬೇಕು. ನೋಡಿ, ನಮ್ಮ ಕಡೆ ತದ್ಕೊಳ್ಳೋದು ಅಂತಾರೆ, ಕೆಲವರು ಜಜ್ಜೋದು ಅಂತಾರೆ, ಇನ್ನು ಕೆಲವರು ಬೇರೆ ಏನಾದರೂ ವರ್ಡ್ ಯೂಸ್ ಮಾಡ್ತೀರಾ ನೋಡ್ರಪ್ಪ, ನಮಗೂ ಗೊತ್ತಿಲ್ಲ. ಜಜ್ಕೊಳ್ಳೋದು ತದ್ಕೊಳ್ಳೋದು ಇಷ್ಟೇ ಗೊತ್ತಿರೋದು. ನೀವು ಇದಕ್ಕೆ ತದ್ದು ಮೂಲಂಗಿ ಹುಣಸೆ ಹುಳಿ ಅಂತ ನಮ್ಮೂರ ಕಡೆ ಅನ್ನೋದು. ಯಾಕಂದರೆ ನಾವು ತದಿಯೋದು ಅನ್ನೋದನ್ನು ವರ್ಡ್ ಯೂಸ್ ಮಾಡ್ತೀವಿ, ಅದಕ್ಕೆ ತದ್ದು ಮೂಲಂಗಿ ಅಂತೀವಿ. ನೀವು ಜಜ್ಜೋದು ಅನ್ನೋ ವರ್ಡ್ ಯೂಸ್ ಮಾಡಿದರೆ ಜಜ್ಜು ಮೂಲಂಗಿ ಅಂತ ಹೇಳ್ಕೊಳ್ಳಿ ಸಾಂಬಾರಿಗೆ ಹೆಸ್ರನ್ನ. ನಿಮ್ಮ ನಿಮ್ಮ ಅನುಕೂಲ. ಒಟ್ಟು ಹುಣಸೆ ಹುಳಿ ಅನ್ನೋದನ್ನು ಮಾತ್ರ ಫಿಕ್ಸು, ಇನ್ನು ಮಿಕ್ಕಿದ್ದು ನೀವು ಚೇಂಜ್ ಮಾಡ್ಕೊಳ್ರಿ ಹೆಸ್ರನ್ನ. ನೋಡಿ, ಈ ಥರ ಹೆಚ್ಕೋಬೇಕು. ಸ್ವಲ್ಪ ನೆಚ್ಕೊಂಡ್ಮೇಲೆ ಕುಟಾಣಿ ಎಲ್ಲ ಹಾಕ್ಕೊಂಡು ಸುಮ್ಮನೆ ಹಿಂಗೆ ಲೈಟಾಗಿ ಜಜ್ಜಿಬಿಟ್ಟು ಇದು ರಸ ಬರುತ್ತಲ್ವ, ಅದನ್ನು ಹಿಂಡಿ ಸಪ್ರೇಟಾಗಿ ಇದನ್ನು ಮಾತ್ರ ಒಗ್ಗರಣೆ ಮಾಡಾದಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಗ್ಗರಣೆ ಹಾಕಿ ಕೆಳಗಿಳಿಸಿದ ಮೇಲೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆ ನಂತರ ಇದು ರುಬ್ಬಿರೋ ಮಿಶ್ರಣವನ್ನು ಹಾಕಿ ಕಡಲೆಕಾಳನ್ನು ಹುರಿದ್ಬಿಟ್ಟು ನಾವು ನೆನೆ ಇಟ್ಕೊಂಡಿದ್ವಲ್ವ, ಅದನ್ನು ಒಂದೆರಡು ಸರಿ ಕಡಲೆಕಾಳು ತೊಳೆದ್ಬಿಟ್ಟು ಆ ಕಡಲೆಕಾಳನ್ನು ಇದಕ್ಕೆ ಸೇರಿಸಿಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಬನ್ನಿ ತೋರಿಸ್ತೀನಿ ಅದನ್ನು. ಹ್ಞೂ ಜಜ್ಕೊತಾ ಇದ್ದೀವಿ. ಇದು ತುಂಬ ನುಣ್ಣಗೆಲ್ಲ ಜಜ್ಜಬಾರ್ದು, ಸ್ವಲ್ಪ ತಿನ್ನೋದಕ್ಕೆ ಬಾಯಿಗೆ ಸಿಗಬೇಕು, ಆ ಥರ ಜಜ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ರಿ. ಮೂಲಂಗಿ ಮೂಲವ್ಯಾಧಿ ಅವರಿಗೆಲ್ಲ ತುಂಬ ಒಳ್ಳೆಯದು ಮೂಲಂಗಿ.
ಇಲ್ಲೊಂದೈತೆ.
ಹಾಗೆ ಗೋಂಗ್ರ ಸೊಪ್ಪು ಅಂತ ಬರುತ್ತೆ, ಆ ಸೊಪ್ಪು ಅಷ್ಟೇ ತುಂಬ ಒಳ್ಳೆಯದು. ಯೂಸ್ ಮಾಡಿ ಮಾಡಿ ಅಡುಗೆನ. ಅದು ಗೋಂಗ್ರ ಸೊಪ್ಪು ತಗೊಂಡು ಬಂದಾಗ ಅದನ್ನು ತೋರಿಸ್ತೀನಿ ನಿಮಗೆ.
ನನ್ನ ಪುಟಾಣಿಯಲ್ಲಿ
ನೋಡಿ, ಇದು ಇಷ್ಟು ಜಜ್ಕೊಂಡ್ರೆ ಸಾಕು. ಇದನ್ನು ಹಂಗೆ ನಾವು ತಿನ್ನೋದಕ್ಕೆ ನಮಗೆ ಬಾಯಿಗೆ ಸಿಗಬೇಕು, ಆ ಥರ ಜಜ್ಕೋಬೇಕು.
ನಾನು ಹಾಕ್ತೀನಮ್ಮ, ನಾನು ಹಾಕ್ತೀನಿ. ನಾನು
ತುಂಬ ನುಣ್ಣಗೆ ಜಜ್ಕೊಂಡ್ರೆ ಚೆನ್ನಾಗಲ್ಲ, ಸರಿಯಾಗಲ್ಲ ತಿನ್ನೋಕ್ಕೆ. ಓಕೆ, ಪೂರ್ತಿ ಜಜ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೀನಿ. Stay tuned. ಮೂಲಂಗಿ ಎಲ್ಲ ಜಜ್ಕೊಂಡಿದ್ದಾಯಿತು. ಇವಾಗ ಒಗ್ಗರಣೆ ಹಾಕೋಕ್ಕೆ ಪಾತ್ರೆ ಇಟ್ಟಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ಬಿಡ್ಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಲೈಟಾಗಿ ಸ್ವಲ್ಪ ಅಷ್ಟೇ ಜೀರಿಗೆ ಹಾಕ್ಬಿಟ್ಟು ನಂತರ ನೀರುಳ್ಳಿ ಕರಿಬೇವು ಹಾಕ್ಬಿಡೋದು, ಮಿಕ್ಸ್ ಮಾಡಿ ಬಿಡೋದು. ಹ್ಞೂ ಇದು ಈರುಳ್ಳಿ ತುಂಬ ಅಂದರೆ ತುಂಬ ಬೇಯಬೇಕಂತ ಏನಿಲ್ಲ, ಲೈಟಾಗಿ ಜಸ್ಟ್ ಟ್ರಾನ್ಸ್ಪರೆಂಟಾಗಿ ಆಗುತ್ತಲ್ವ, ಆ ಕಲರ್ ಆದರೆ ಸಾಕು. ಆಲ್ರೆಡಿ ರುಬ್ಬೋದಕ್ಕೆ ನಾವು ಉಪ್ಪು ಹಾಕಿದ್ದೀವಿ, ಅದಕ್ಕೆ ನಾನು ಇದಕ್ಕೆ ಒಗ್ಗರಣೆಗೆ ಉಪ್ಪು ಹಾಕಿಲ್ಲ. ನೋಡಿಕೊಂಡು ಬೇಕಂದರೆ ಆ್ಯಡ್ ಮಾಡ್ಕೊಂಡ್ರೆ ಆಗತ್ತೆ ಅಂತ. ಎಸ್, ಇಷ್ಟು ಟ್ರಾನ್ಸ್ಪರೆಂಟಾಗಿ ಫ್ರೈ ಆದರೆ ಸಾಕು ಈರುಳ್ಳಿ. ಈಗ ಇಳಿಸ್ಕೊಂಬಿಡೋಣ. ಈಗ ಜಜ್ಜಿಟ್ಕೊಂಡಿದ್ದಿದ್ದು ಮೂಲಂಗಿ ನೋಡಿ, ಈ ಥರ ಜಜ್ಕೊಂಡಿದ್ದೀನಿ. ಮೂಲಂಗಿ ಹಾಕಿ, ಮೂಲಂಗಿ ರಸ ಕೆಳಗಿರುತ್ತೆ, ಅದನ್ನೇನು ಹಾಕೋದು ಬೇಡ. ನೋಡಿ ಇಷ್ಟು ರಸ ಇದೆ, ಇದೇನು ಬೇಡ, ಇದನ್ನು ವೇಸ್ಟು ಮಾಡಬೇಡ್ರಿ. ಲೈಟಾಗಿ ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿದ್ಬಿಟ್ರೆ ಮುಗ್ದೇ ಹೋಯ್ತು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಿಕ್ಸ್ ಮಾಡೋದು ಹೀಗೆ. ಮಿಕ್ಸ್ ಮಾಡಿದ ಮೇಲೆ ರುಬ್ಬಿಟ್ಕೊಂಡಿರೋ ಖಾರನ ಹಾಕೋದು, ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು.
ಹಿಂಗೆ ತೊಳಿಬೇಕು. ತೊಳೆದು
ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಗಟ್ಟಿ ಅನಿಸ್ತು ಸಾಂಬಾರು ಅಂತ ಹೇಳಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಏನು ತೊಂದರೆ ಇಲ್ಲ.
ಹೌದೌದೌದು.
ಹ್ಞೂ
ನಿನ್ ಕೈ ಹಾಕೋಯಿ
ಇಷ್ಟು ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಹ್ಞೂ ನೀರು ಹಾಕಿದೆ.
ಬಾ ಪಾಪ, ನಿನ್ಗೆ ಎಲ್ಲ ಕಳ್ತೀನಂತೆ.
ಈಗ ಕಡಲೆಕಾಳು ನೆನಾಕಿದ್ವಲ್ಲ, ಅದನ್ನು ತೊಳೆದ್ಬಿಟ್ಟು ಕಡಲೆಕಾಳನ್ನು ಆ್ಯಡ್ ಮಾಡಿಬಿಡ್ಬೇಕು. ಇದಕ್ಕೆ ತೊಳ್ಕೊಂಡು ಬಂದಿದ್ದೀನಿ ಕಡಲೆಕಾಳು, ಇದಕ್ಕೆ ಮಿಕ್ಸ್ ಮಾಡೋಣ. ಈ ಟೈಮಲ್ಲಿ ಉಪ್ಪೇನಾದರೂ ಕಡಿಮೆ ಆಗಿದೆಯಾ ಅಂತ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಖಾರ ಕಡಿಮೆ ಆಗಿದ್ದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು, ಖಾರದ ಪುಡಿನೇ ಹಾಕಿ, ಏನು ತೊಂದರೆ ಇಲ್ಲ. ನಾನು ತೋರಿಸಿರೋ ಪ್ರಮಾಣದಲ್ಲಿ ಮೆಣಸಿನ್ಕಾಯಿ ಹಾಕಿದರೆ ಖಾರ ಏನು ಕಡಿಮೆ ಆಗಲ್ಲ, ಎಲ್ಲ ಕರೆಕ್ಟ್ ಆಗುತ್ತೆ. ಉಪ್ಪು ಕಡಿಮೆ ಆದರೆ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡೋಣ. ಸೂಪರಾಗಿದೆ, ಜಸ್ಟ್ ವಾವ್ ಅಷ್ಟೇ. ಬೇಸಿಗೆಗೆ ತಂಪಾದಂಥ ಹುಣಸೆ ಹುಳಿ, ತದ್ದು ಮೂಲಂಗಿ ಅಥವಾ ಜಜ್ಜು ಮೂಲಂಗಿಯ ಹುಣಸೆ ಹುಳಿ ಸೂಪರಾಗಿದೆ. ಇದನ್ನು ಕುದಿಸ್ಬಾರ್ದು, ಹೀಗೆ ಹಸಿ ಖಾರದ್ದು ಹಸಿ ಊಟ ಇದು, ಹಾಗೆ ತಿನ್ನಬೇಕು. ಅಕಸ್ಮಾತ್ ಉಳಿತು ಅಂದರೆ ಫ್ರಿಜ್ಜಲ್ಲಿ ಎತ್ತಿಡಿ. ನೆಕ್ಸ್ಟ್ ನೀವು ಊಟ ಮಾಡೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಟು ಊಟ ಮಾಡ್ಬೋದು. ಇದು ಮುದ್ದೆಗೆ, ಅನ್ನಕ್ಕೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಸಖತ್ತಾಗಿರುತ್ತೆ. ರೊಟ್ಟಿಗೆ ಹಾಕೊ ಈಗ ರೊಟ್ಟಿ ಎಲ್ಲ ಮುರಿದು ಪ್ಲೇಟಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಇದನ್ನು ಹಾಕ್ಕೊಂಡು ಸಾಂಬಾರು ತಿಂತಾಯಿದ್ರೆ ಮಜಾನೇ ಬೇರೆ, ಮಸ್ತಿರುತ್ತೆ.
ಬೌ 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 ಬೌ.
Yes, you can try. ಇದು ನಮ್ಮ ಅಜ್ಜಿಯ ರೆಸಿಪಿ, ನಮ್ಮ ಅಜ್ಜಿ ಮಾಡ್ತಾಯಿದ್ರು ಈ ಸಾಂಬಾರನ್ನ. ಇದನ್ನು ನಮ್ಮಮ್ಮ ಕಲ್ತ್ಕೊಂಡು ನನಗೆ ಹೇಳ್ಕೊಟ್ಟಿದ್ರು. ಅದೇ ರೀತಿ ನಾನು ಇವಾಗ ನಿಮಗೂ ತೋರಿಸಿದ್ದೀನಿ. ಇದು ನಾನು ಮುಂಚೆ ಎಲ್ಲ ಮಾಡಿದ್ದೀನಿ ಮನೇಲಿ, ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಫಸ್ಟ್ ಟೈಮು ಮಾಡಿದ್ದು.
ನಿಮ್ಗೆ ತೋರಿಸ್ಬೇಕು ಅಂತಲೇ ಮಾಡಿದ್ದು ಇವತ್ತು ಈ ಸಾಂಬಾರು. ಈ ಸಾಂಬಾರನ್ನು ನಾವು ಮೂಲಂಗಿ ಹಾಕ್ತಲೇ ಹಾಗೇನೂ ಮಾಡ್ಕೋಬೋದು. ನಾರ್ಮಲ್ ಹುಣಸೆ ಹುಳಿ ಅಂತಲೇ ಕರೆಯೋದು ಅದಕ್ಕೂ. ಮೂಲಂಗಿ ಇಷ್ಟ ಆಗಲ್ಲ ಅಂದವರು ಮೂಲಂಗಿ ಬಿಟ್ಟು ಹಾಗೇ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ ಪ್ರೊಸೀಜರೆಲ್ಲ ಸೇಮು, ಸೇಮ್ ಐಟಮ್ಸು. ಮೂಲಂಗಿ ಒಂದು ಹಾಕಲ್ಲ ಅಷ್ಟೇ, ಹಾಗೆ ಮಾಡಿಕೊಂಡು ಊಟ ಮಾಡ್ಬೋದು. ಸೂಪರಾಗುತ್ತೆ. ಒಂದು ಸರಿ ಟ್ರೈ ಮಾಡಿ. Thank you everyone. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ಸಾಂಬಾರು ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Yes, thank you, bye.